ಹೆಣ್ಣಿಗಂದ್ರ
ಹೌದು ಹೌದಪ್ಪ, ಏನಂದಾರ ಹೆಣ್ಣಿಗೆ?
ಜಗದ ಕಣ್ಣ.
ಹೌದ್ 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 ಅಂದಾರ ಎಲ್ಲ.
ಹೆಣ್ಣಿಗಂದ್ರ
ಏನಂತ?
ಜಗದ ಕಣ್ಣ. ಹೆಣ್ಣಿಗಂದ್ರ
ಸೋ ಸೋ ಲಗಬ್ಯಾಡ್ರಿ.
ಜಗದ ಕಣ್ಣ.
ಹೌದು ಎಣ್ಣ.
ಗಂಡನ ಮರ್ತರ ಆಗತೇರೆ ಮಣ್ಣ.
ಮಣ್ಣ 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 ಏ
ನಾಡತೆ ಮೀರಿ ನಾಡದರ ಹೆಣ್ಣ ಕೊಳತ ಬಿದ್ದಂಗ ಗಿಡದನ ಹಣ್ಣ. ನಾಡತೆ ಮೀರಿ ನಡವರ ಕೊಳತ ಬಿದ್ದಂಗ ಗಿಡದನ ಹಣ್ಣ.
ಎಲ್ಲಿಗೆಂದ್ರ ಜಗದ ಕಲ್ಲ,
ಓ
ಎಲ್ಲಿಗೆಂದ್ರ
ಕಣ್ಣ.
ಎಲ್ಲಿಗೆಂದ್ರ ಜಗದ ಕಲ್ಲ, ಗಂಡಲ ಮರೆತಾರ ನಾಡತೆ ಮೇರೆ ನಾಡದರ ಎಲ್ಲ ಕೊಳತ ಬಿದ್ದಂಗ ಗಿಡದನ ಹಲ್ಲ. ನಾಡತೆ ಮೇರೆ ನಾಡದರ ಎಲ್ಲ ಕೊಳತ ಬಿದ್ದಂಗ ಗಿಡದನ ಹಲ್ಲ.
ಏ ಒಳ್ಳೆ ಜನರ ಸಂಗಾಟ ನೀನು ಮಾಡ ತಂಗೆ ಗೆಳತ. ಏ ಪ್ರಾಯದಾಗ ಓಡು ಮನಸ್ಸಿಗೆ ಹಾಕರೆವ್ವ ಮುಗದಾನ. ಏ ಪ್ರಾಯದಾಗ ಓಡು ಮನಸ್ಸಿಗೆ ಹಾಕಬೇಕು ಮುಗವಾಣ.
ಏ ಮೋಸದಿ ಬಿಟ್ಟ ಕಾಮದ ಬಾಣ ಹಾಕತಾರ
ಗಂಟಲಗಾನ.
ಮೋಸದಿ ಬಿಟ್ಟ
ಕಾಮದ ಬಾಣ ಹಾಕತ್ತಾರ ಗಂಟಲಗಾನ.
ಹಾಕ
ಹಲೋ.
ಓ
ಎಲ್ಲಿಗಂದ್ರ
ಕನ್ನ
ಎಲ್ಲಿಗಂದ್ರ ಜಗದ ಕಲ್ಲ ಗಂಡನ ಬರ್ತಾರ ಆಗತಾರೆ ಮಲ್ಲ. ಯಾಕೋ ಏನ್ ಹಂಗ್ಯಾ ಕೈ ಮಾಡತ್ತಿ? ನಡತೆ ಮೇರೆ ನಡದರ ಎಲ್ಲ ಬಳಕ ಬಿಟ್ಟಂಗ ಗಿಡದ ನಡತೆ ಮೇರೆ ನಡದರ ಎಲ್ಲ ಬಳಕ ಬಿದ್ದಂಗ ಗಿಡದ ಹಲ್ಲ.
ಏ ಶೀಲ ಹೆಣ್ಣಿಗೆ ಕೆಚ್ಚಂದು ತಂಗಿ ತಂಗಿ
ತಂಗಿ ತಂಗಿ ತಂಗಿ
ಶೀಲ ಹೆಣ್ಣಿಗೆ ಕೆಚ್ಚಂದು ತಂಗಿ ಶೀಲ ಹೆಣ್ಣಿಗೆ ಕೆಚ್ಚಂದು ತಂಗಿ
ಏನ್ ಮಾಡಬಾರ್ದು?
ಕಳ್ಕೋಬೇಡ ನಿನ್ನ ಮಾನ. ಏ ಹೋದ್ರ ಹೋಗ್ಲಿ ಪರವಾಗಿಲ್ಲ, ಮಾನಕ್ಕಾಗಿ ನಿನ್ನ ಪ್ರಾಣ. ಏ ಹೋದ್ರ ಹೋಗ್ಲಿ ಪರವಾಗಿಲ್ಲ, ಶೀಲಕ್ಕಾಗಿ ನಿನ್ನ
ನಿನ್ನ ಪ್ರಾಣ.
ಓ ಪತಿಗೆ ಮೀಸಲ
ಇಡು ಮೈ ಮಾನ
ಒಲಿಯ ತಹನ
ಕೇಳ ಭಗವಾನ.
ಪತಿಯಗಾಗಿ ಇಡು
ಮೈಮಾನ ಒಲಿಯತಾನ ಕೇಳ ಭಗವಾನ. ಹಲೋ ಹಲೋ.
ಜಗದ ಕಲ
ಗಂಡನ ಬರ್ತಾರ
ತರ
ನಡತೆ ಮೇರೆ ನಡತೆ ಮೇರೆ ಬಳಕ ಬಿದ್ದಂಗ ಗಿಡದ ಹಲ್ಲ.
ಏ ಹುಟ್ಟಿದ ಮನೆಗೆ ಕೆಟ್ಟ ಹೆಸರು ತಂದ್ರ,
ತಂದ್ರ ತಂದ್ರ ತಂದ್ರ
ಹುಟ್ಟಿದ ಮನೆಗೆ ಕೆಟ್ಟ ಹೆಸರು ತಂದ್ರ, ಹುಟ್ಟಿದ ಮನೆಗೆ ಕೆಟ್ಟ ಹೆಸರು ತಂದ್ರ ತಾಯಿ ತಂದೆಗೆ ಆದಂಗ ಹುಲ್ಲ.
ಏ ಕೊಟ್ಟ ಮನೆಯಾಗ ಗಟ್ಟಾಗಿ ದುಡದು ಮಾಡರವ್ವ
ಜೀವನ.
ಏ ಕೊಟ್ಟ ಮನೆಯಾಗ ಗಟ್ಟಾಗಿ ದುಡದು ಮಾಡಬೇಕು
ಜೀವನ.
ಏ ಅತ್ತಿ ಮಾವಗ ತಾಯಿ ತಂದೆಯನ್ನ ಪ್ರೀತಿಯಿಂದ
ನೋಡ್ತಾರ ನಿನ್ನ.
ಅತ್ತಿ ಮಾವಗ
ತಾಯಿ ತಂದೆಯನ್ನ ಪ್ರೀತಿಯಿಂದ ನೋಡ್ತಾರ ನಿನ್ನ.
ಎಲ್ಲಿಗೆಂದ್ರ ಜಗದ ಕಲ, ಎಲ್ಲಿಗೆಂದ್ರ ಜಗದ ಕಲ, ಎಲ್ಲಿಗೆಂದ್ರ ಜಗದ ಕಲ.
ಗಂಡಲ ಬರ್ತಾರ ಆಗತೇನೆ ಮಲ್ಲ ನಡತೆ ಮೇಲೆ ನಡದರ ಎಲ್ಲ ಕೊಳಕ ಬಿದ್ದಂಗ ಗಿಡದ ಹಲ್ಲ. ನಡತೆ ಮೇಲೆ ನಡದರ ಎಲ್ಲ ಕೊಳಕ ಬಿದ್ದಂಗ ಗಿಡದ ಹಲ್ಲ.
ಏ ಮರದ ತುಂಬ ಕೊಟ್ರು ಹೊನ್ನ, ಮರದ ತುಂಬ ಕೊಟ್ರು ಹೊನ್ನ, ಮರದ ತುಂಬ ಕೊಟ್ರು ಹೊನ್ನ, ಸಿಗುವುದಿಲ್ಲ ಮುತ್ತೈದ ಸ್ಥಾನ.
ಹೊನ್ನ ಏನಾಗ್ತದ? ಹೌದು,
ಏ ಗಂಡನಿಂದ ಸರ್ವಸ್ವ ಎಲ್ಲ ಸಿಗುತ್ತದವ್ವ ಸಿರಿತಾನ. ಏ ಗಂಡನಿಂದ ಸರ್ವಸ್ವ ಎಲ್ಲ ಸಿಗುವುದವ್ವ ಸಿರಿತಾನ. ಏ ಕೆಟ್ಟ ಗುಣಕ್ಕ ಸುತ್ತ ಮಾಡು ಸುಣ, ಕೆಟ್ಟ ತಿಂದಾಗ
ಹೊಳೆಯೋದು ಚಿನ್ನ.
ಕೆಟ್ಟ ಗುಣಕ್ಕ ಸುತ್ತ
ಸುಣ್ಣ ತಿಂದಾಗ ಹೊಳೆಯೋದು ಚಿನ್ನ.
ಕೆಟ್ಟ
ನಡತೆ ಮೇಲೆ ನಡದರ ಎಲ್ಲ ಕೊಳಕ ಬಿದ್ದಂಗ ಗಿಡದ ಹಲ್ಲ. ಕೊಳಕ ಬಿದ್ದಂಗ ಗಿಡದ ಹಲ್ಲ.
ಏ ಹೆಂಡ ಮಂದ್ಯಾಗ ಗಂಡಾಗ ಬೈದು
ಬೇರೆ ಸಿಕ್ಕಂಗ ಆಟ್ಯಾ ಬಾವ ಹೆಸರು.
ಈಗ ಕಲಿಸಿಕೊಡಕತ್ತೇನ ಅವ್ರಿಗೆ ಬೈರತ್ತೇಳಿ.
ಬಿದ್ರೇನಾಕೈತೆ?
ಯಾಕಂದ್ರ ಹೆಂಗ ಮಾತು ಹೇಳ್ಯಾರ ಕೇಳಿ ಸಿದ್ದಪ್ಪನ.
ಅದಕ್ಕೆ ಹಾಕೈತಿ. ಹೆಂಗ?
ನಿನ್ನ ವೈನಿ ಹೆಂಗ ಬೈತಾಳ?
ಹಾ,
ಏ ಅದಕ್ಕ ಯಾಕದ ಕೇಳೋಣ ಮಾತು ಹೇಳ್ಯಾರ, ಮರದಾಗ ಹಾಕಿ ಅಕ್ಕಿ ಅಲ್ಲ, ಜ್ವಾಳ ಅಲ್ಲ, ಹಿಟ್ಟ ಅಲ್ಲ, ಗೋಧಿ ಅಲ್ಲ, ರಾಗಿ ಅಲ್ಲ.
ಹಚ್ಚ. ಯಾಕ್ರಿಪ್ಪ? ನುಚ್ಚಲ್ಲ.
ಹೌದಿಲ್ಲ?
ಹೌದಾ?
ಒಂದ ಮರದ ತುಂಬ ಹೊನ್ನವನ್ನ ಹಾಕಿ ಕೊಟ್ಟರು ಸಹಿತ ಒಂದು ಹೆಣ್ಣಿಗೆ ಮುತ್ತೈದ ಸ್ಥಾನ ಅಂತಕ್ಕಂಥದ್ದು ಸಿಗುದಿಲ್ಲತ್ತ.
ಏನ್ ಸಿಗಂಗಿಲ್ಲ. ಹೌದೌದೌದೌದು ಹೌದ್ರಿಪ್ಪ.
ಹೌದಿಲ್ಲ? ಮರದ ತುಂಬಾ ಬಂಗಾರ ಹಾಕಿ ಕೊಟ್ಟರು ಹೆಣ್ಣಿಗೆ ಮುತ್ತೈದ ಸ್ಥಾನ ಸಿಗುವುದಿಲ್ಲ.
ಹಾ ಹಾ ಸಿಗೋದಿಲ್ಲ ಸಿಗೋದಿಲ್ಲ.
ಒಂದು ಹೆಣ್ಣಿಗೆ ಮುತ್ತೈದ ಸ್ಥಾನ ಅಂತಕ್ಕಂಥ ಸಿಗಬೇಕಾಗಿತ್ತು ಅಂದ್ರ ದೇವ್ರು ಅನ್ಸಿಕೊಂಡಿರ್ತಕ್ಕಂಥ ಗಂಡ ಅಂತಕ್ಕಂಥ ಬೇಕು.
ಮತ್ತೆ ಯಾರು ಬೇಕು? ಹಾ, ಮಗ್ಳದಾಗ.
ಹೌದಲ್ಲ?
ಹೌದಾ?
ಗಂಡನಿಂದಲೇ ಸ್ವರ್ಗ, ಗಂಡನಿಂದಲೇ ಮುಕ್ತಿ, ಗಂಡನಿಂದಲೇ ಏನಪ್ಪಾ ಅಂತಗ ಹೆಣ್ಣಿಗೆ ಒಂದು ಮುತ್ತೈದ ಅಂತಕ್ಕಂಥ ಸ್ಥಾನ ಸಿಕ್ಕದ.
ಹಾ ಹಾ ಸಿಕ್ಕ ಸಿಕ್ಕೈತ್ಲ.
ಹೌದಲ್ಲ?
ಗಂಡ ಹೇಳ್ದಾಗ ಕೇಳ್ಬೇಕ.
ಹೆಂಡ ಮಂದ್ಯಾಗ ಗಂಡನ ಬೈದು ಮಾಡಬ್ಯಾಡ್ರಿ ಅವ ಅನುಮಾನ ಅವಮಾನ.
ಅವಮಾನ.
ಹುಚ್ಚ ಇದ್ದರು ಮೆಚ್ಚಿ ಬಾಳರವ್ವ.
ಹಾ ಹಾ
ಏನಂತ ಹೇಳ್ಯಾರು? ಸಿಗತೈತಿ ನಿಮ್ಗ ಬಹುಮಾನ ಅಂತ ಹೇಳ್ಯಾರು.
ಹೌದೌದೌದು.
ಹೌದಿಲ್ಲ?
ಆಗ ಹುಚ್ಚಿದ್ದವ್ರು ಬಾಳೆ ಮಾಡ್ತೀರಿ.
ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಪರಮಾನ್ ಇದ್ರು ಸಹಿತ ಮೆಚ್ಚಿ ಬಾಳೆ ಮಾಡ್ಯಾಳ.
ಹಾ
ಆ ಹುಚ್ಚಿರ್ಬೇಕಾರೆ ಚುಂಚುನೂರು ಹುಚ್ಚಲಾಕಿ ನಾ ಹುಚ್ಚಲ್ಲ ಮತ್ತ ನೀ ಹೇಳಾರ ನನ್ನ ಹುಚ್ಚನ ಮಾಡಿ.
ಹಾ ಹೌದೌದು.
ಹೌದಲ್ಲ?
ನೀ ಪಟಕ ಸುತ್ತಾಕದ ಬಂದಿ ಯಾಚಿಗೆ ಬಲಗಡೆ ಕಿಶ.
ಹೌದಲ್ಲ? ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚಿದ್ರು ಸಹಿತ ಮೆಚ್ಚಿ ಬಾಳೆ ಮಾಡ್ಯಾಳ.
ಹೌದಾ?
ಅಂತ ಹುಚ್ಚ ಗಂಡನ ಸಂಗಾಯತ ಸಹಿತ ಚಲೋ ಹಂಗ ಬಾಳೆ ಮಾಡ್ಯಾಳ.
ಮಾಡ್ಯಾಳ
ನಾ ಗಂಡ ಚಲೋ ಅದನ್ನ ಕರೆ, ನೀ ಚಲೋ ಬಾಳೆ ಬಾಳೆ ಮಾಡ್ಬ ಬಾಳೆ ಮಾಡ್ಬೇಕಟ್ಟೆ.
ಅಟ್ಟಲ್ಲ.
ಹಾ, ನೀ ಎಲ್ಲಾರ ಮತ್ತ ಬ್ಯಾರೆ ಮಾಡ್ಲಕ್ ಹೋಗ್ಬೇಡ.
ಹಾ ಆ ಗಂಡ ಹುಚ್ಚಿದ್ರ ಹೇತ್ಯಾರ ಶಾನೆ ಇರ್ಬೇಕು, ಇದ್ರಕ ಹೇತಿ ಹುಚ್ಚಿದ್ರ ಗಂಡಾರ ಶಾನೆ ಇರ್ಬೇಕು.
ಹಾ, ಹಿರಿಯಾರ ಮಾತು ಹೇಳ್ಯಾರ ಇದನ್ನ.
ಹಾ ಹೌದೌದು.
ಹೌದಲ್ಲ? ನೋಡೋಣ. ಯಾಕಂತ ಅಂದ್ರ ಆಚೆ ಕಡೆಯವ್ರು ನಮ್ಮ ಹಿರಿ ಕಲಾವಂತರ ಅದಾರ.
ಯಾಕ್ರಿಪ್ಪ? ಹಾ
ಎಷ್ಟೋ ಮಾಡಿದ್ರು. ಯಾಕಂದ್ರ ಇವರ ಶಿವಸ್ಥಾನದ್ರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಾರ ಅವ್ರು.
ಇಟ್ಟಾರ ಇಟ್ಟಾರಲ್ಲ, ಭಾಳ ಚಲೋ.
ಹೌದಲ್ಲ? ಹಳಿ ಎತ್ತ ಹಳದಾಗ ಗೂಡ್ರು ಸಹಿತ ದಡ ಮುಟ್ಟುವಂತ ಕೆಪಾಸಿಟಿ ಇರ್ತದತ್ತ.
ಏನಾಗೈತಿ? ಹಾ ಹಾ ಹೌದೌದು.
ಹೌದಲ್ಲ? ಇವತ್ತು ಚುಂಚನೂರು ಕಲಾವಿದ್ರ ಅಂದ್ರ ಅವ್ರು ಎಷ್ಟೋ ಏನಪ್ಪಾ ಅಂತ ಮುಪ್ಪಾನ ವ್ಯವಸ್ಥೆಗೆ ಬಂದ್ರು ಸಹಿತ ಅವ್ರು ಚಲೋ ಹರಿದಂಗೆ ಇರ್ತಾರ, ಚಸ್ಮಾ ಒಂದೇ ಹಾಕ್ತಾರ ಅಟ್ಟೆ.
ಹಾ ನೋಡ್ಲ. ಹಾ ಹೌದೌದು.
ಹೌದಿಲ್ಲ? ಅವ್ರ ಚಲೋ ಹರಿದಂಗೆ ಅದಾರ.
ಹಾ ಹಾ
ನೋಡೋಣ ಮುಂದಿನ ಪಳಕ್ಕೆ ಬಂದ ಹುರು ಹುಡುಗನ ಸಂಗಾಟ.
ಹರಿಯರ್ ಹುಡುಗಿ ಆಗ್ಯಾಳ ನೋಡ್ಲ, ಮಿರಿ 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 ಮಿರ್ಸ್ತಾಳೆ.
ಹೌದಲ್ಲ? ಹುಡುಗನ ಸಂಗಾಟ ಮುಂದಿನ ಪಳಕ್ಕೆ ಬಂದ ಗಂಡನ ಸಂಗಾಟ ಹೆಂಗ ಜೀವನ ಮಾಡ್ತಾರ ಇನ್ನೂ ಮುಂದಿನ ಪಳಕ್ಕೆ ನೋಡೋದೈತಿ.
ಹಾ ಹಾ ಹೌದೌದು.
ಈಗ ಸುಮ್ಮನೆ ಭಕ್ತಿ ಸಾರ ಐತಿ, ಏನು ಮುಂದೆ ಚಾಲೂ ಆಗ್ತೈತಿ ನಾಂದಿ.
ಹಾ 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 ಇನ್ನ ಬೇದಿಲ್ಲ ಒಟ್ಟ, ಇನ್ನ ಮುಂದೈತಿ.
ಹೌದಲ್ಲ? ಹಾ, ಅದಕ್ಕಾಗಿ ಹೆಂಗ ಕೇಳು, ಹುಡುಗಿಗೆ ಹೇಳೋದೈತಿ, ಹೋಗಬ್ಯಾಡ ನನ್ನ ರಗೀಣಿ,
ಹಾ ಹೆಂಗ್ರಿಪ್ಪ ಹೇಳ್ರಿ? ಏನಂತ? ಗಿನಿ ಏನಿದೆ?
ಹೋಗಬ್ಯಾಡ ನನ್ನ ರಗೀಣಿ,
ನಾನು ಗಿನಿ ಕೂತ ನೋಡಿ ಅಪ್ಪ ಈಚೆ.
ಹೋಗಬ್ಯಾಡ ನನ್ನ ರಗೀಣಿ, ಒಂಟಿ ಮಾಡಿ
ನನ್ನನೇ ನಾನೇ
ನನ್ನ ನನ್ನ ಬನ ಬನ
ಅಲ್ಲ ತಾವ ನಮ್ಮನೆ ಬಡ ಬಡ
ನೀ ಇಲ್ಲದೆ
ನಮ್ಮನೆ
ಬನ ಬಲ
ಬಲ ಬಲ
ಏನಿಲ್ಲ ಮನೆ.
ಏ ಕೆಂಡ ಮಂದ್ಯಾಗೆ ಗಂಡಗೆ ಬೈದು ಮಾಡಬ್ಯಾಡ್ರಿ ಅವಮಾನ.
ಹೌದೌದೌದು.
ಏ ಹುಚ್ಚ ಇದ್ದರು ಮೆಚ್ಚಿ ಬಾಳವ ಸಿಗತೈತಿ ನಿನ್ನಗ ಬಹುಮಾನ. ಏ ಹುಚ್ಚ ಇದ್ದರು ಮೆಚ್ಚಿ ಬಾಳವ ಸಿಗುವುದು ನಿನ್ನಗ ಬಹುಮಾನ. ಏ ಪತಿಗೆ ಮಿಸಲ ಇಡು ಮೈಮಾನ ಒಲಿಯ ತಾನ
ಕೇಳ ಭಗವಾನ ಇಡುಮೈಮಾನ ಒಲಿಯ ಕಾಲ ಕೇಳ ಭಗವಾನ.
ಪತಿಯಾಗ ಹಾಗೆ ಜಗಂದ್ರ ಜಗನಕಲ ಜಗಂದ್ರ ಜಗನಕಲ ಜಗಂದ್ರ ಜಗನಕಲ ಗಂಡನ ಬರ್ತಾರ ಆಗ್ತೀರಿ ಮಣ್ಣ.
ನಡತೆ ಬೇರೆ ಬಳತ ಬಿದ್ದಂಗ ಗಿಡ, ಬಳತ ಬಿದ್ದಂಗ ಗಿಡದ ಅಲ್ಲ.
ಏ ಮಲ್ಲೂರ ಊರಾಗ ಬಂಡಮ ತಾಯಿಗೆ ಬಾಗಿ ಮಾಡವ ನೀವು ಶರಣ.
ಏನ್ ಮಾಡ್ಬೇಕು?
ಏ ಸೋತನದವ್ರಿಗೆ ಕರುಣೆಯ ತೋರಿ ಆಗ ತಾಳವ.
ವರ ಕರುಣ
ಏ ಸೋತನದವ್ರಿಗೆ ಕರುಣೆಯ ತೋರಿ ಆಗ ತಾಳವ.
ವರ ಕರುಣ
ಏ ಶಿವನಿಗೆ ಶಿವರಾಯ ಮಾಡಿ ಪ್ರಯತ್ನ ಬಿರನ ಆದೋ.
ಕವಿರತ್ನ ಮಾಡಿ ಪ್ರಯತ್ನ ಬಿರನ ಆಡು ಕವಿರತ್ನ
ಶಿವನಿಗೆ ಶಿವರಾಯ ಗಂಡನ ಬರ್ತಾರ ಆಗತೇರಿ ಮಣ್ಣ.
One two three four. ನಡತೆ ಬೇರೆ ಬಳತ ಬಿದ್ದಂಗ ಗಿಡದ ಅಲ್ಲ.
ಏ ಮಲ್ಲೂರ ಊರಾಗ ಬಂಡಮ ತಾಯಿಗೆ ಬಾಗಿ ಮಾಡವ ನೀವು ಶರಣ.
ಏನ್ ಮಾಡ್ಬೇಕು?
ಸೋತನದವ್ರಿಗೆ ಕರುಣೆಯ ತೋರಿ ಆಗ ತಾಳವ.
ವರ ಕರುಣ
ಏ ಸೋತ ನಡೆದವ್ರಿಗೆ ಕರುಣೆಯ ತೋರಿ ಆಗ ತಾಳ.
ವರಕರುಣ
ಏ ಶಿವನಿಗೆ ಶಿವರಾಯ ಮಾಡಿ ಪ್ರಯತ್ನ ಬಿರನ ಆಗು
ಕೈರತ್ನ ಮಾಡಿ ಪ್ರಯತ್ನ ಬಿರನ ಆದ ಕವಿರತ್ನ.
ಶಿವನಿಗೆ ಶಿವರಾಯ
ನಡತೆ ಮೇಲೆ ನಡತೆ ಮೇಲೆ ಲಡಲರ ಎಲ್ಲ ಬಿದ್ದಂಗ
ಏ ಹೋಗಬ್ಯಾಡ ನನ್ನ ಹರಗೇನೆ, ಹೋಗಬ್ಯಾಡ
ನನ್ನಾರಗೇನೆ ಹೋಗಬೇಡ ನನ್ನಾರಗೇನೆ ಒಂಟಿ ಮಾಡಿ ನನ್ನಾನೇ ನನ್ನಾನೇ ನನ್ನಾನೇ.
ಕತ್ತೆರಾಯ.
ಯಾಕಂದ್ರ ಹರಗಿನಿ ಹೋಗುದಿಲ್ಲ ಅವರು.
ಹೌದ್.
ಯಾಕಂದ್ರ ಇವತ್ತು ರಾತ್ರಿ ಮಲ್ಲೂರ, ನಾಳೆ ರಾತ್ರಿ ಇಟ್ನಾಳ, ನಾಡದ ರಾತ್ರಿ ಬೆಂಡವಾಡ, ಇನ್ನೂ ಮೂರ್ ದಿವಸ ಹುಡುಗಿ ನಮ್ಮ ಸಂಗಟ ಇರ್ತಾವ.
ಒಂದ್ ನಾಡ್ದ
ಮೂರ್ ದಿನದಾಗ ಏನ್ ತಿರ್ಸ್ಕೊತಿ ತಿರ್ಸ್ಕೊಂಡು ಹೋಗಿ ಹುಡುಗಿ.
ಒನ್ ಒನ್ ಟೂ ತ್ರೀ ಮೂರ್ ದಿನದ ಹೇಕ್ ಹೇಕ್
ಹಾ ಆ ಬಣ್ಣ
ಬಲ ಅನಾಥಲ ನೀನಿಲ್ಲದ ನಮ್ಮ ಬಲ ಬಲ ಅನಾಥಲ
ಮನೆ.
ನೀ ಇಲ್ಲದೆ
ನಮ್ಮನೆ.
ಕೊಳತ ಬಿದ್ದಂಗ ಗಿಡ ಕೊಳತ ಬಿದ್ದಂಗ ಗಿಡ.
ಎಡವನ ಹಣ್ಣ.